ಸ್ಟಾಲ್ ನಂಬರ್ ಹದಿನಾರು, ಜಿ ರಾಮಚಂದ್ರ ಹೊಸಬೀದಿ ಟೀಮಲ್ಲಿ ಇದ್ದೇವೆ. ಅವರ ಬಗ್ಗೆ ಒಂದು ಪರಿಚಯ ಅವರ ಹತ್ರ ಮಾತಾಡ್ಸೋಣ. ಹಾಂ ಸರ್, ಓಕೆ
ಸರ್, ನಾವು ಹೊಸಹೊಳಲಿಂದ ಬಂದಿದ್ದೀವಿ. ನಮ್ಮ ಒಂದು ಸ್ನೇಹಿತರ ಬಳಗ, ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಸ್ನೇಹಿತರ ಬಳಗ ಅಂತ ಮಾಡಿಕೊಂಡು ಒಂದು ನಲವತ್ತು ಜನ ಸೇರಿಕೊಂಡು ಮಾಡ್ತಾಯಿದ್ದೀವಿ ಸರ್. ಹದಿಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ಈ ಸ್ಟಾಲಲ್ಲಿ ಏನೆಲ್ಲ ಫುಡ್ ರೆಡಿ ಆಗ್ತುಂಟು ಸರ್?
ಪುಳಿಯೋಗರೆ ಇದೆ, ಮೊಸರನ್ನ, ಒಂದು ಪ ಪಕೋಡ ಇದೆ, ಸೌತೆಕಾಯಿ ಇದೆ ಸರ್.
ಓಕೆ, ಹಾಂ, ಈಗ ತಮ್ಮ ಹೆಸರು, ನಿಮ್ಮ ಏನು ಟೀಮ್ ಪರಿಚಯ ಮಾಡ್ಕೊಳ್ಳಿ ಸರ್.
ರಾಮಚಂದ್ರ ಅಂದ್ಬಿಟ್ಟು ಟೀಮ್, ಶ್ರೀಧರ್ ಅಂದ್ಬಿಟ್ಟು ಸರ್ ಇವರು, ಬಾಲಕೃಷ್ಣ ಅಂದ್ಬಿಟ್ಟು ಇವರು, ಗೋವಿಂದರಾಜ್ ಅನ್ಬಿಟ್ಟು, ಶ್ರೀಕಾಂತ್, ವರದರಾಜು, ಮಂಜುನಾಥ್, ರವೀಂದ್ರ, ಇಲ್ಲಿ ಗೋವಿಂದರಾಜು ಸರ್ ಇವರು.
ಹಾಂ ಹಾಂ ಓಕೆ, ಶ್ರೀಕಾಂತ್ ಅಂತ. ಹಾಂ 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 ಓಕೆ, ಹಾಂ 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 ಸರ್ ನೀವು ಓಕೆ, ಸುಮಾರು ವರ್ಷದಿಂದ ಸೇವೆ ಕೊಡ್ತಿದ್ದೀರಿ.
ಇವರು ಬೆಂಗಳೂರಿನವರು, ನಮ್ಮ ಭಾವ ಆಗಬೇಕು. ಅವರು ಇಲ್ಲಿ ಬರ್ತಾರೆ, ಅವರೆಲ್ಲ ಸಹಕಾರ ಕೊಡ್ತಾರೆ. ಹದಿಮೂರು ವರ್ಷ ಆಗಿದೆ ಸರ್ ಇದು.
ಹಾಂ, ಈ ಸಲ ಏನಾದರೂ ವೆರೈಟಿ ಏನಾದ್ರು ಮಾಡಿದ್ರಿ ಫುಡ್ಡಲ್ಲಿ?
ಇಲ್ಲ ಸರ್, ನಮ್ಗೆ ಮಾಮೂಲಿ ಪುಳಿಯೋಗರೆ, ಪಕೋಡ, ಮೊಸರನ್ನೇ ನಾವು ಒಂದು ಆರು
ಹಾಂ ಹಾಂ
ಇಲ್ಲಿ ವಿಶೇಷನೇ ಇದು, ಯಾಕೆಂತಂದ್ರೆ ಇಲ್ಲಿ ಯಾವ ಕೌಂಟ್ರಲ್ಲೂ ಸಹ ಮಾಡಿರಲ್ಲ ಈ ಥರದ
ವರ್ಷದಿಂದ ಓಡಿಸ್ತಾ ಇದ್ದೇವೆ. ವಿಶೇಷ
ಹಾಂ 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 ಓಕೆ, ವಿಶೇಷತೆ.
ಪುಳಿಯೋಗರೆ ಎಲ್ಲೂ ಮಾಡಲ್ಲ, ನಮ್ಮ ಕೌಂಟ್ರಲ್ಲಿ ಮಾತ್ರ ಮಾಡ್ತೀವಿ, ಅದೇ ವಿಶೇಷ.
ಮತ್ತು ಈ ಫುಡ್ ಪ್ರತಿ ವರ್ಷ ಚೇಂಜಸ್ ಮಾಡ್ತೀರಾ ಅಲ್ಲ ಸೇಮ್?
ಇಲ್ಲ ಇಲ್ಲ, ಒಂದೇ ಥರ ಮಾಡ್ತಾ ಇದೀವಿ ಸರ್.
ಸೇಮ್
ಮೊದಲು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇರೆ ಬೇರೆ ಮಾಡ್ದೋ, ಒಂದಿನ ಒಂದ್ಸಲ ಪಲಾವ್ ಮಾಡಿಸ್ದೋ, ಆಮೇಲೆ ಬಿಸಿಬೇಳೆ ಭಾತ್ ಮಾಡ್ದೋ, ಬೇರೆ ಬೇರೆ ಥರ ಮಾಡ್ದೋ.
ಹಾಂ ಹ್ಞೂ
ಬಟ್ ಆದರೆ ಪುಳಿಯೋಗರೆ ಅಷ್ಟು ಸ್ಟ್ಯಾಂಡಿಂಗು ಚೆನ್ನಾಗಿ ಬರಲಿಲ್ಲ.
ಹ್ಞೂ
ಪುಳಿಯೋಗರೆ ಈಗ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಬರ್ತಾ ಇದೆ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ ಸರ್, ಇದು ನಿಮ್ಮ ಟೀಮು ಇಷ್ಟೇನಾ ಅಲ್ಲ ಬೇರೆ ಬೇರೆ?
ಇಲ್ಲ ಇಲ್ಲ, ನಲ್ವತ್ತು ಜನ ಇದೀವಿ ಸರ್, ಮೂವತ್ತೈದು
ಇಲ್ಲ ಸರ್, ಒಂದು ನಲ್ವತ್ತು ಜನ ಇದ್ದೀವಿ ಸರ್.
ಹಾಂ
ಮೂವತ್ತು ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ, ಒಂದು ಮೂವತ್ತೈದು ನಲ್ವತ್ತು ಜನ ಇದ್ದೀವಿ.
ನಲ್ವತ್ತು ಜನ ಬಂದಿದ್ದೀವಿ.
ಎಲ್ಲರ ಕೋಆಪ್ರೇಷನ್ ಇದೆ, ಸಹಕಾರದಿಂದ ಮಾಡ್ತೀವಿ.
ಓಕೆ, ಇದಿಷ್ಟು ಇವರ ಮಾಹಿತಿ. ಅವರೇನೆಲ್ಲ ರೆಡಿ ಮಾಡ್ತಿದ್ದಾರೆ. ಸಂಜೆ ಆರು ಗಂಟೆ ನಂತರ ಎಲ್ಲ ಏನು ಪ್ರಿಪೇರ್, ಅದಕ್ಕಿಂತ ಮುಂಚೆ ಏನು ರೆಡಿ ಆಗ್ತಿದೆ ಅದರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ.
ಇದು ಪಕೋಡ ಮಾಡ್ತಾ ಇದ್ದಾರೆ ಸರ್, ಪಕೋಡ. ಇದು ಪುಳಿಯೋಗರೆ, ಪುಳಿಯೋಗರೆ. ಇದು ಮೊಸರನ್ನ, ಸೌತೆಕಾಯಿ ಇದೆ ಸರ್ ಅಲ್ಲಿ. ಇದು ಮೊಸರನ್ನ ಪ್ರಿಪೇರ್ ಆಗ್ತದೆ ಸರ್. ಅಲ್ಲಿ ಪಕೋಡ ರೆಡಿ ಮಾಡ್ತಾ ಇದ್ದಾರೆ ಈಗ ಸರ್. ಇವರೆಲ್ಲ ನಮ್ಮ ಕಡೆಯವರೇ ಭಟ್ರುಗಳ ಸ್ನೇಹಿತರುಗಳು, ಅವರೆಲ್ಲ ಬಂದು ಮಾಡಿಕೊಡ್ತಾರೆ
ಇದಿಷ್ಟು ಏನು ರೆಡಿ ಎಲ್ಲ ಆಗ್ತಿದೆ ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ಸರ್, ನೀವು thanks ಹೇಳ್ಬೇಕಾದ್ರೆ ಯಾರಿಗೆಲ್ಲ thanks ಹೇಳ್ತೀರಿ ಸರ್?
ಸರ್. ನಮ್ಮ ಹೆಗ್ಗಡೆ ಸರ್, ಮಂಜುನಾಥ ಸ್ವಾಮಿಗೆ ಸಹಕಾರದಿಂದ ನಾವು ಮಾಡ್ತಾಯಿದ್ದೀವಿ.
ಹಾಂ ಓಕೆ,
ಹೆಗ್ಗಡೆ ಅವ್ರು ಸಹಕಾರ ಕೊಡ್ತಾರೆ, ಅವ್ರಿಗೆ thanks ಹೇಳ್ತೀವಿ ಸರ್.
ಮತ್ತು ನಿಮ್ಮ ಟೀಮ್ ಅವರಿಗೆ?
ನಮ್ಮ ಟೀಮ್ಗಳು ತುಂಬ ಸಹಕಾರ ಕೊಡ್ತಾರೆ ಸರ್. ಎಲ್ಲ ಎಲ್ಲ ಫ್ಯಾಮಿಲಿ ಎಲ್ಲ ಬರ್ತಾರೆ, ಕಲೆಕ್ಷನ್ಸ್ ಎಲ್ಲ ವಾಲಂಟಿಯರಾಗಿ ಮಾಡ್ಕೊಂಬಂತಾರೆ, ಅವ್ರ ಸಹಕಾರದಿಂದ ಮಾಡ್ತಾಯಿದ್ದೀವಿ ಸರ್ ನಾವು.
ಟೋಟಲ್ ಎಷ್ಟು ಜನಕ್ಕೆ ಈಗ ರೆಡಿ ಆಗಿದೆ?
ಸರ್ ನಾವು ಅಂದಾಜು ಎರಡೂವರೆಯಿಂದ ಮೂರು ಸಾವಿರ ಜನ ಸರ್.
ಹಾಂ,
ಮೂರು ಸಾವಿರ ಜನಕ್ಕೆ ನಮ್ಮ ಲೆಕ್ಕ ಇರುತ್ತೆ.
ಪ್ರತಿ ವರ್ಷ ನೀವು ಮಾಡ್ತಿದ್ದೀರಿ?
ಪ್ರತಿ ವರ್ಷ ಹದಿಮೂರು ವರ್ಷದಿಂದ ಹಾಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಇಷ್ಟೇ ಕ್ವಾಂಟಿಟಿ.
ಒಂದೇ ಲೆವೆಲು, ಜಾಸ್ತಿ ಇಲ್ಲ ಕಡಿಮೆ ಇಲ್ಲ, ಒಂದೇ ಲೆವೆಲ್ ಬರ್ತಾ ಇದೀವಿ.
ಯಾಕೆಂದ್ರೆ ಎಲ್ಲ ಸ್ನೇಹಿತರು ಎಲ್ಲ ಸೇರ್ಕೊಂಡು ಮಾಡ್ತಿದ್ವಿ, ಇನ್ನು ಅದರಿಂದ ನಾವು ಇಷ್ಟೇ ಒಂದು ಲೆವೆಲಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಓಕೆ. ಇದಿಷ್ಟು ನಮ್ಮ ಒಂದು ಪುಳಿಯೋಗರೆಗೆ ಹೆಸರುವಾಸಿಯಾಗಿರುವಂಥ ನಮ್ಮ ಸ್ಟಾಲ್. ಹಾಗಾಗಿ ದಯವಿಟ್ಟು ಇನ್ನೊಂದು ಗೊತ್ತಿಲ್ಲದವರು ಈ ಒಂದು ಏನು ಸ್ಟಾಲಿಗೆ ವಿಸಿಟ್ ಕೊಟ್ಟು ಆ ಇವರ ಪುಳಿಯೋಗರೆನ ಸವಿಬೇಕಂತೇಳಿ NAMANA CHANNEL ಪರವಾಗಿ ವಿನಂತಿ ಮಾಡ್ತಿದ್ದೀವಿ. Thank you.
Okay, thank you.